ಆದ್ರ ಈ ಪೀಸ್ ನಿಮಗ್ ನೋಡಿ ಮನಸ್ಸು ಹೋತ ನಿಟ್ ನೀರಾಗಿ ಹೋಗೈತ್ರಿ ಮಾಮರ.
ಸೊಡ್ಡಡಿ ನೋಡೋನು.
ನೀ ಯಾವ್ರಾಕ್ಯವ?
ಶಿರೋಳದಾಕಿಪ್ಪ.
ನಿನ್ ಹೆಸರ?
ಲಸ್ಮೋ.
ಏಟ್ ಮಾಡಿ ಪೇಮೆಂಟ್?
ಯಾಕೆ ನಿಮ್ಮ ಅಪ್ಪ ಕೊಡ್ತಾನ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಸರೆ ಮಾಡೇನೋ ಪ್ರೀತಿ ಕರಿಯ ಎಲ್ಲಿದೆ ಈ ಜಾತಿ.
ಏ ಗಿಡ್ಡಿ.
ನನ್ನ.
ನಂಬಲಿಲ್ಲ ಹುಡುಗಾರ, ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ.
ಟೇಲರ್ ಟೇಲರ ನಿಮ್ಮಂತ ಹುಡುಗ್ಯಾರ್ದ ಹಗಲಿದ್ರ ಹತ್ತಿ ಮಾಡಿ ಹೊಲಿದ್ ಕೊಡ್ತಾನ, ಹತ್ತಿದ್ದ ಮಾತ ಟಗಲ್ ಮಾಡತ್ತಾನ.
ಆ ಯವ್ವ.
ಅದ ಈ ಕಿಡಿಗಡೆ ಕೃಷ್ಣ ಟೇಲರ.
ಹಂಗೋ ಹಂಗ ಅಂಗಡಿ ಬಂದ್ ಮಾಡ್ಕೊಂಡ ನಮ್ಮ ಉಪ್ನ್ಯಾರ ರಾಜ ಕುಡ್ ಪರಿಮ್ಯ ಕೈಲಾಸ ಕುಡಿದು ಬರ್ತಿರ್ತಾರೆ ಇಬ್ರು ಮಕ್ಕಳು. ಬರ್ಲಿ ಬರ್ಲಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಗಾಡಿ ಹಿಡ್ದ ಡ್ರಿಂಕಿಂಗ್ ಡ್ರೈವಿಂಗ್ ಕೇಸ್ ಹಾಕಿ.
ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಕೆಳ ಪಟ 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 ಪಟ. ಏ ಕಾಲೇಜ ಹುಡುಗಾರ ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಕೈತಿ ಲಾಡ ಲಾಡ ಲಾಡ, ಮನದಾಗ ಕೈತಿ ಲಾಡ ಲಾಡ ಲಾಡ. ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ. ಬಂದ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಕೆಳ ಪಟ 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 ಪಟ.
ಹಲೋ, ಅಕ್ಕ ತಂಗ್ಯಾರು ಕೂಡ್ಯಾರು ಅಣ್ಣ ತಮ್ಮನ್ ಲವ್ ಮಾಡ್ಯಾರ.
ಯಾರು ಅಣ್ಣ ತಮ್ಮಲ್ಲ ಮಾಡ್ಯಾರು, ಊರಾಗ ಬಿಲ್ಯಾರು ಜಗಳ ಹತ್ತಿ ನೋಡ್ಯಾರು. ಅಕ್ಕ ತಂಗ್ಯಾರು ಕುಡ್ಯಾರು ಅಣ್ಣ ತಮ್ಮಲ್ಲ ಮಾಡ್ಯಾರು, ಊರಾಗ ಬಿಲ್ಯಾರು ನೋಡಿ ತಲೆ ಕೆಡ್ಸಾರು.
ಚ ಚ ಚ ಚ ಚ ಚ ಚ ಚ ಚ ತೋ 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 ಮಾಡಬಾರ್ದ್ರಿ ಪೊಲೀಸ್ ನೌಕರಿ, ಒಟ್ಟ ಮಾಡಬಾರ್ದು. ಮಾಡಿದ್ರ ನಮ್ಮ ಲೋಕಲ್ದಾಗ ಒಟ್ಟ ಡ್ಯೂಟಿ ಹಾಕೋಬಾರ್ದ್ರಿ, ಒಟ್ಟ ಹಾಕೋಬಾರ್ದ. ಅದ್ರಾಗ ನಮ್ಮ ಹುನ್ನೂರು ಮಂದಿ ಒಂಬತ್ತು ಗಂಟೆ ಆತಂದ್ರ ಏಕ್ ಸರ್ಕಿ ಗಾಡಿ ಹೋಗಿರ್ತಾವ್ರಿ ಜಮಖಂಡಿನ ಅವ್ರದ ಇದ್ದಂಗ. ನಮ್ಮ ಸಾಹೇಬ ಮಗನ ಗೋರ್ಮೆಂಟ್ ಮೊದ್ಲ ರೊಕ್ಕ ಒಳಗೆ ಬಂದೈತಿ, ರೊಕ್ಕ ಕಲೆಕ್ಷನ್ ಮಾಡ್ರಿ ಅಂತಾನ. ಯಾರ ಗಾಡಿ ಹಿಡಿತೀರಿ ಸಾಹೇಬ್ರ? ನಾನು ಹುನ್ನೂರು ಅವದೇನ್ರಿ ಅಂತಾರ. ಏನ್ ಮಾಡೋದ್ರಿ ಈ ಪೊಲೀಸ್ ನೌಕರಿ ರೀ, ಆ ಮಂಗ್ಯನ ಮಕ್ಳು ಮಾಡ್ಯಾರು ಅಂತನ್ನ. ನೀನು ಬೆಳ್ ಬೆಳತನ ನಮ್ಮ ಹುನ್ನೂರು ಆನ್ಯಾಳ್ದಾಗ ಏನ ಕಾದೀವ್ರಿ. ಇವತ್ತೊಂದು ದಿವಸ ತಣ್ಣಗ ನಿದ್ದೆ ಮಾಡ್ಬೇಕಂದ್ರ ನಮ್ಮ ಊರ ಐದೇಶಾಗ ಕಮ್ಗ ಐದೇಶ ಐತಿ, ಕಮ್ಗ ನಿದ್ದೆ ಮಾಡ್ಬೇಕಂದ್ರ ನಮ್ಮ ಮ್ಯಾಗಿನ ಸಾಹೇಬ್ದೊಂದು ಕಾಟ್ರಿ, ಸಾಹೇಬನ ಕಾಟ. ಬೆಳಗ್ಗೆ ಐದು ಗಂಟೆ ತನ ಡೇ ಡ್ಯೂಟಿ ಮಾಡಿ ಮನಿಗೆ ಹೋಗಂತನ್ರಿ ನಮ್ಮ ಸಾಹೇಬ.
ಬಿಸುಕಲ್ಲ ಐತೇನ್ರಿ?
ಎಲ್ಲಿ ನೋಡಿದ್ರು ಅಂತ ಯಾವ ಒಂದು ಗಿರೇಕಿನೂ ಸಿಗವಲು. ಇರ್ಲ್ರಿ, ಹಂಗೋ ಹಂಗ ಅಂಗಡಿ ಬಂದ್ ಮಾಡ್ಕೊಂಡ ನಮ್ಮ ಒಪ್ಪನ್ಯಾರ ರಾಜ ಕುಡ್ ಪರಿಮ್ಯ ಕೈಲಾಸದಾಗ ಕುಡಿದು ಬರ್ತಿರ್ತಾರೆ ಇಬ್ರು ಮಕ್ಕಳು. ಬರ್ಲಿ ಬರ್ಲಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಗಾಡಿ ಹಿಡ್ದ ಡ್ರಿಂಕಿಂಗ್ ಡ್ರೈವಿಂಗ್ ಕೇಸ್ ಹಾಕಿ ಒಂದು ದೋನ್ಶೆ ರೂಪಾಯಿ ವಸೂಲಿ ಮಾಡಿ ಇಲ್ಲೇ ನಾವೊಂದು ನೈಂಟಿ ಕುಡ್ದ ಇಲ್ಲೇ ನಮ್ಮ ಆಮ್ಲೆ ಬಸ್ ಸ್ಟ್ಯಾಂಡ್ ಆಮ್ಲೆಟ್ ತಿಂದ ಇಲ್ಲೇ ಪಂಚಾಯತಿ ಕಟ್ಟಿ ಕುಂಡಿರ್ತೇನೆ ರೀ, ಪಂಚಾಯತಿ ಕಟ್ಟಿ ಕುಂಡಿರ್ತನ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ನಾವು ಏನು ಕಾಡ್ತಾವ ಊರ ನಾಯಿಗಳು? ನಾವು ನಾಡಿ ಪ್ಯಾಟ್ಯಾಗ ಹೋದ್ರ ಹೆಣ್ಮಕ್ಳ ಕಾಟ, ನಾವು ತುಳಿಲಿ ಬಂದ್ರ ನಾಯಿ ಕಾಟ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಏನ್ ಮಾಡುದಿಲ್ಲ ನಾವು ನಾಡಿ. ಬರೇ ಬಾ ಯವ್ವ, ಎಲ್ಲದಿ ದೌಡ್ ಬಾ, ಬಡ ಬಡ ಸಾವ್ಕಾರ್ ಮನಿಗೆ ಹೋಗಾಕ ಹೊತ್ತಾಕತೈತಿ, ದೌಡ್ ಬಾ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ.
ಲವ್ವಾತು ಲಪಡಾತು ಮೊನ್ನೆಯಾಗಿ ಮದುವಾತು, ಕೈ ಮುಗಿದ ಗೆಳತಿನ ಮದುವೆಗೆ ಬಾತು. ಲವ್ವಾತು ಲಪಡಾತು ಮೊನ್ನೆ ಆಗಿ ಮದುವಾತು, ಕೈ ಮುಗಿದನ ಮದುವೆಗೆ ಬಾರಂತಿದ್ಲು. ಪಾಪಾತು ಕಾಸಾತು ಅಂತ ಮರೆಯುವುದು ತಿಳಿದಾತು, ಮರತೆಂಗೋ ನಾ ಕೊಟ್ಟ ಈ ಮಾತು.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ.
ಯಪ್ಪ ಯಪ್ಪ, ಸಮಾಧಾನ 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 ಸಮ ಯಪ್ಪ, ನೀನ್ ಹಿಂದೆ ನಡದ್ ನಡ್ದ ನಂಗೆ ಸಾಕ್ ಸಾಕ್ ಹೋಗೈತ್ ನೋಡು ಅಂತೀನಿ.
Stop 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 stop. ಎಲ್ಲಿ ಹೊಂಟೈತ್ರಿ ಸವಾರಿ?
ಯವ್ವ ಮತ್ತೆ ಮಂದಿ ಬಾದಾರ ಮತ್ತೆ ನಡಿಯಬೇಕಲ್ಲ ಯವ್ವ, ಹೆಂಗ ಮಾಡ್ಬೇಕು?
Stop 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 stop. ಎಲ್ಲಿ ಹೊಂಟೈತ್ರಿಪ್ಪ ನಿಮ್ಮ ಸವಾರಿ?
ಯಪ್ಪ ಪೊಲೀಸರು,
ಯಪ್ಪ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನಮಸ್ಕಾರ. ಏ ಮುದುಕ, ಏನ್ ನಿನ್ನ ಹೆಸರ?
ನನ್ನ ಹೆಸರ
ಯ ನನ್ನ ಹೆಸರು ಯಪ್ಪ ಸ್ವೀಟ್ ಇನ್ ನನ್ನ ಹೆಸರ ಇಲ್ಲಿ ಕುಂತ ಜನಕ್ಕೆಲ್ಲ ಗೊತ್ತೈತ್ರಿ.
ಮೈಕ್ ಮೈಕ್.
ನನ್ನ ಹೆಸರು ಮುರುಗೇಶ್ ಅಂತ ನೋಡ್ರಿ, ಮುರುಗೇಶ್ ಅಂತ.
ಅಂದ್ರ ನಿನಗ ವಯಸ್ಸು ಎಷ್ಟಪ್ಪ?
ಅದನ್ನೆಲ್ಲ ಯಾಕೆ ಕೇಳಕತ್ತೀರಿ ನೀವೀಗ?
ಮುಚ್ಚ ಬಾಯ್ ತಗತ ತಗದ ನಂದು ಒಂದ ನಿನಗಿಟ್ನಿ ಅಂದ್ರ ಬಾಯಾಗಿನ ಬುರುಗ ಕರಿಗೆ ನೀರಾಗಿ ಹೊರಗೆ ಬಂದಿತ್ತ.
ಏ ಗಿಡ್ಡಿ,
ಹೇಳೋಂಬುದು ನಾ ಅಂದ್ರೆ ಯಾರನ್ನ ಮಾಡಿ? ಪೊಲೀಸ್ ಯಾಡ್ ಕಾನ್ಸ್ಟೇಬಲ್ ಸಾಧು ಧನ್ಯ ಸಾಧು
ಅಂದ್ರ ಏನ್ರಿ ಸಾಧು ಅಂದ್ರ ಆ ಕಾಮಿಡಿ ಒಳಗ್ ಮಾಡ್ತಾರಲ್ರಿ ಆ ಸಾಧು ಏನ್ರಿ?
ಅಲ್ಲ. ಆ ಪಿಕ್ಚರ್ದ ಕಾಮಿಡಿ ಮಾಡು ಸಾಧು ಕೋಕಿಲ್ಲ, ನಾ ಈ ನಾಟಕದಾಗ ಮಾಡು ಕಾಮಿಡಿ ಮಾಡು ಸಾಧು ಪೊಲೀಸ್ ಧನ್ಯ. ಹೇಳೋ ಮುದ್ಕ, ನಿನಗೆ ವಯಸ್ಸು ಎಷ್ಟ?
ಯಪ್ಪ ನನ್ನ ವಯಸ್ಸ್ರ ಸ್ವೀಟ್ ಇನ್ ಸಿಕ್ಸ್ಟಿಗೆ ಬಂದು ನೈಂಟಿ ನಿಂತೈತಿ ನೋಡ್ರಿ ಯಪ್ಪ. ನನ್ನ ವಯಸ್ಸು ನೈಂಟಿಗೆ, ನನ್ನ ಮಗಳಿಗೆ ಟ್ವೆಂಟಿ ಟು ಟ್ವೆಂಟಿ ಟೂ ನಡ್ದಾವ್ರಿ.
ಇಪ್ಪತ್ತೆರಡು ವರ್ಷ. ಅಂದ್ರ ನಿನ್ನ ಮಗಳಿಗೆ ಮಾಡಿ ಏನಪ್ಪ ಮದ್ವಿ?
ಇನ್ನು ಇಲ್ರಿ, ಈಗ ಗಂಡ ಹುಡುಕ್ಯಾಡಕತ್ತನ್ರಿ.
ಮುಗೀತ್ ಬಿಡ್ರಿ ನಿಮ್ಮ ಕತಿ. ನಿಮ್ಮ ಅಪ್ಪ ನಿನಗೆ ಮದ್ವಿ ಮಾಡೋದ್ರೊಳಗ ಹೆಂಗೋ ನಮ್ಮ ಓಣ್ಯಾಗ ಒಂದು ಪಾಜಿಲ್ ಕಾಟಿ ಖಾಲಿ ಐತಿ.
ಆ ಆ ಆ
ಆ ಕಾಟಿ ಮ್ಯಾಗ ನಮ್ಮ ಪುಂಡಿ ಪಲ್ಯಾರ ಅಂಕಾಯ್, ನಮ್ಮ ಸರಪಳ್ಯಾರ ಸೋನಾವಾಯ್, ಹೊಸೂರಾರ ಸುಂದ್ರಾಬಾಯ್, ಮೂರು ಮಂದಿ ಮೆಂಬರ್ ಅದಾರ.
ಆ
ನೀವು ಒಬ್ಬಾಕಿ ನಾಲ್ಕನೇದಾಕಿ ಜೋಡಕ್ಕಿ ಹೋಲಿ ಬಿಡ, ನಿಂದ ಯಾಕೆ ನನಗೆ ಸುದ್ದಿ? ಲೈಸೆನ್ಸ್ ಕೊಡ್ರಿ ಲೈಸೆನ್ಸ್.
ಏ ಏ ಏ ಇದೇನ್ರಿ ಸಾಹೇಬ್ರ ಅಂತೀನಿ. ಅಲ್ಲ, ಮಂದ ಅಡ್ಡಾಡೋ ದಾರ್ಯಾಗ ಲೈಸೆನ್ಸ್ ಕೇಳಾಕತ್ತೀರಲ್ರಿ ನೀವು?
ಏ ಮುದಕ, ಏನ ತಂಡಿ ಹಿಡಿಸಿ ಮಗನ ಬ್ಯಾರೆ ನಡಿಸಿ ಅನ್ನ ಮಗನ. ಮತ್ತ ನಿಂದ ಗಾಡಿ ಲೈಸೆನ್ಸ್ ಕೇಳಿಲ್ಲ, ರೋಡ್ ಮ್ಯಾಗ ನಡ್ಕೊತ ಬಂದಿರ್ಲ, ಆ ಲೈಸೆನ್ಸ್ ಕೊಡಂದೆ.
ಯಪ್ಪ ಯಾವ್ದ್ರಿ ಲೈಸೆನ್ಸ್?
ಏನ್ ಹೇಳಾಕತ್ತೀರಿ?
ಚುನುಮರಿ ಅನ್ನು.
ರೇ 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 ನಿಮ್ಮನ್ನ ಕೇಳಾಕತ್ತೀನಿ ನಾನು. ಏನ್ ಮಾತಾಡಕತ್ತೀರಿ ನೀವು ಅಂತೀನಿ. ಅಲ್ಲ, ಮಂದಿ ಅಡ್ಡಾಡೋವಾಗ ಲೈಸೆನ್ಸ್ ಕೊಡ್ಬೇಕೇನ್ ನಿಮಗ?
ಕೇಳಿಲ್ಲನ ಹುಡುಗಿ? ಲೈಸೆನ್ಸ್ ಇಲ್ದವ್ರಿಗೆ ಹತ್ತು ತಿಂಗಳ ಜೈಲಿಗೆ ಹೋತಿ, ಹತ್ತು ಸಾವಿರ ದಂಡ ತಗೊಂಡ್ ಹೊರಗೆ ಬಿಡ್ತೀವ. ನಾವಂದ್ರೆ ಯಾರು ಮಾಡಿ? ಪೊಲೀಸರದ ಮೊದಲ ಪೊಲೀಸರ ಸರಳ ಲೈಸೆನ್ಸ್ ಕೊಡ್ತೀರೋ ಏನು ಕೇಸ್ ಬರಿಲೋ?
ಯಪ್ಪ
ಏನು ಮಗಳ?
ಬಾಯಿಲಿ ಮೊದ್ಲ ಇದು ಪೊಲೀಸರು ಅಲ್ಲ, ಇವ್ರಿಗಟ್ಟ ದಂಡ ಕೊಡ್ಬೇಕ.
ಹಾ
ನಾ ಕೊಡ್ತೀನಿ ನಿಮ್ಮ ಮನೆಗೆ ನಡಿ.
ಯವ್ವ ಮಗಳ, ಈ ಪೊಲೀಸ್ ನನ್ನ ಮಕ್ಕಳೇನು ಹಗುರ ಅಲ್ಲ. ಅವ್ರ ಲಾಠಿ ಕಡೆ ಮನಸ್ಸು ಮಾಡ್ಲಾರ್ದ ಕೈ ಮ್ಯಾಲ ಡ್ಯೂಟಿ ಮುಗಿಸಂಬ ಯವ್ವ, ಕೈ ಮ್ಯಾಲ ಡ್ಯೂಟಿ ಮುಗಿಸಂಬ. ಸಾಹೇಬ್ರ ಒಂದ್ ಸ್ವಲ್ಪ ಇಲ್ಲೇ ನಮ್ಮ ಮಗಳು ಜೋಡ ನಿಂದ್ರಿ. ನಾ ಆದವನ ಸಾವ್ಕಾರ ಮನಿ ಆದವನ ಒಂದ್ ಸ್ವಲ್ಪ
ಬಾರಿ ಕುಣಿತ್ರಿ ಮತ್ತ, ಬಾರಿ ಕುಣಿತ್ರಿ ಮತ್ತ.
ಆಯ್ತು, ದೌಡ್ ಬಾ ಹುಡುಗಿ. ನಿಮ್ಮ ಅಪ್ಪನಕ ಹೋದ ಮತ್ತ ಹೆಂಗೋ ನಿಮ್ಮ ಅವ್ಗ ಸಿದ್ದರಾಮಯ್ಯ ಎರಡು ಸಾವಿರ ರೂಪಾಯಿ ಹಾಕಿರ್ಬೇಕಲ್ಲ, ಮತ್ತ ಅದ್ರನ್ನು ಅದಾವ ನಿನ್ನ ಹತ್ತೆಕ್ ಒಂದು ನೂರು ನೋಟ.
ಹೇಳ್ರಿ. ಆ ಹಾಕ್ಯಾನು. ನೋಡ್ ಕೊಡ್ಬೇಕಂತ ಮಾಡಿದ್ನ್ರಿ, ಆದ್ರ ಈ ಪೀಸ್ ನಿಮಗ್ ನೋಡಿ ಮನಸ್ಸು ಹೋತ ನಿಟ್ ನೀರಾಗಿ ಹೋಗೈತ್ರಿ ಮಾಮರ.
ಸೊಡ್ಡಡಿ ನೋಡೋನು.
ಅಯ್ಯೋ, ಮಾಮ ಅಂದ್ಯಲ್ಲ ಹುಡುಗಿ, ಮಾಮ ಅಂದ್ಯ, ಮಾಮ ಅಂದಿ ಸಾಧುನ ಮನಸ್ಸ ಜಾಮ್ ಮಾಡಿದೆಲ್ಲ, ಜಾಮ್ ಮಾಡಿದೆ.
ಆ, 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 ಆ.
ನೀ ನೂರು ರೂಪಾಯಿ ಕೊಡೋದು ಬೇಡ, ನನಗ ಲೈಸೆನ್ಸ್ ತೋರ್ಸುದ ಬೇಡ.
ಅಲ್ಲೇ ಇಲ್ಲಿ ನೋಡ್.
ಯಾರ್ ಬೇಡ ಅಂತಾರ ಬರ್ರಿ ಮಾಮರ. ಈ ಗೌರಿ ಕೈ ಹಿಡ್ದು ಹಾಡಿ ಕುಣಸು ಬಾ.
ಟ್ವೆಂಟಿ ಟ್ವೆಂಟಿ ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ ಆನೆ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ನೀ ಯಾವ್ರಾಕ್ಯವ?
ತಿರೋಳ್ದಾಕಿಪ್ಪ ಲಸ್ಮೋ.
ನಿನ್ನ ಹೆಸರ? ಏಟ್ ಮಾಡಿ ಪೇಮೆಂಟ್?
ಯಾಕೆ ನಿಮ್ಮ ಅಪ್ಪ ಕೊಡ್ತಾನ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಟ್ವೆಂಟಿ ಟ್ವೆಂಟಿ ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಟ್ವೆಂಟಿ ಟ್ವೆಂಟಿ ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತ ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆನಿ ಬಂತ ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಟ್ವೆಂಟಿ ಟ್ವೆಂಟಿ ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತ ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎಗರೈಸಬನ ಪಾಪ ಬೇಕಂತ ತಿರುಸ ತಕ್ಕ ಕೊಡತನ ಸುತ್ತ ಹಲ್ಲಾಗ ಜಾತ್ರಿ ನಡೆದರ ಕರ್ಕೊಂಡ ಹೊತ್ತನ. ಅಂಗೈಯ ಹಿಡಿದ ರಾಣಿಯ ಹಂಗ ನಿನ್ನ ಸಾಕತನ. ಬೇಕಾದ ಬೇಡ ಮಾಯಾಗ ಬರುದನ ಕೈಯಾಗ ಹಿಡತನ. ಒಮ್ಮೆ ಬಿಟ್ಟ ಸಿರಿ ಮತ್ತೊಮ್ಮೆ ಬರ ಮುಂಜಾನೆ ಮಾಡಿದ ಅಡಿಗೆ ಮಧ್ಯಾಹ್ನ ಬರ. ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತು ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಲಾ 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 ಲಾ.
ಮತ್ತೇನ್ರಿ ಮಾಮ?
ನೋಡ್ ಗೌರಿ, ಈ ಸಾಧನ ಕೈ ಹಿಡಿದು ಕುಣಿದಿ ಅಂತ ಹೇಳಿ ನಾಳೆಗೆ ಏನಾರ ಲೈಸೆನ್ಸ್ ಬ ಇಲ್ದ ಬಂದೆ ಅಂದ್ರ ನನ್ನ ಲಾಟಿಗೆ ಡ್ಯೂಟಿ ಕೊಡ್ಬೇಕಾಗತ್ತ.
ಆಯ್ತಾ?
ಹುಷಾರಿರ, ನಾ ಇನ್ ಬರ್ತೀನಿ.
ಟಾಟಾ ಬಾಯ್ ಬಾಯ್. ಅಲರಿ ಅಲರಿ ಮುಕುಂದ ಮುರಾರಿ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ.
ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ. ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ.
ಯಾರಿವಳು ಯಾರಿವಳು ಟೇಜಿನಲ್ಲಿ ನಿಂತವಳು, ಊದು ಊದು ಊದು.
ಹೌದು
ಟೇಜಿನಲ್ಲಿ ನಿಂತ ನನ್ನ ಕೈ ಮಾಡಿ ಕರಿಯವಳು, ಊದು ಊದು ಊದು.
ಹೌದು ಹೌದು ಹೌದು.
ಏನಿವಳ ಅಂದ, ಏನಿವಳ ಚಂದ, ಇವತ್ತು ಚಂದಕ್ರಿ.
ಓ
ಆ ನಾವನ ಐದೇ ಕಮ್ಮನ ಹುಡುಗ್ಯಾರ ಬರಾಕತ್ತೀರಿ. ಅದು ಹೋಗಿ ಆ ನಾವನ ಯಾವ್ದೋ ಗುಂಗ್ನ್ಯಾಗ ಬೆಲ್ಲ ಹಚ್ಚದ್ ಬಿಟ್ಟು ನಾಟಕ ಮಾರಿ ನೋಡಕ್ ಬಂದಂಗ ಆಗೈತ್ರಿ ನನ್ನ ಬಾಳೆ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮನಸರೆ ಮಾಡೇನೋ ಪ್ರೀತಿ ಕರಿಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ಏ ಗಿಡ್ಡಿ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ ಎದೆಯಾಗೆ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ ಎದೆಯಾಗೆ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ ಎದೆಯಾಗೆ ನಿಂತೈತಿ. ಏ ಏ ಯಾಕೋ ಜೋಕ್ ಮಾರ ಜೋಕ್ ಮಾರ ಅಂತೀನಿ. ಆಹಾ ಬಾರಿ ಚಂದಾನ ಚಲೋ, ನಿನ್ನ ಕೈ ಮಾಡಿ ನಾನು ಕರ್ಯಾಕತ್ತೀನಿ.
ರೀ ರೀ ಬಾಯಾರ, ನಿಮ್ಮ ಕಾಮನ ಮಾರಿ ನೋಡಿದ್ರ ನಿಮ್ಮ ಸನಯಕ್ಕೆ ಸಹಿತ ಬರ್ತಿದಿಲ್ಲ ನೋಡ್ರಿ. ನಾ
ಯಾಕ ಏನಾಗೈತ್ ನನ್ನ ಮಾರಿಗೆ?
ಮಾನ್ಯ ನಮ್ಮ ಓಣ್ಯಾಗ ಪಾಪ ಒಂದು ಮೂರ್ ನಾಲ್ಕು ವರ್ಷದಿಂದ್ರಿ ಒಂದು ಮುದುಕಿ ಸಾಯ್ತ. ಆ ಮುದುಕಿ ಮಾರಿ ನೋಡುದೇನ ರೀ ಬಾಯಾರ, ನಿಮ್ಮ ಮಾರಿ ನೋಡುದ ಎರಡು ಒಂದ ನೋಡ್ರಿ.
ಹ್ಮ್ ಏನ ಯಾಕೋ ಮುಲ ಹಳೆ ಮುಲ, ನಾ ಅಂದ್ರ ಏನ ತಿಳಿದಿ? ಹೆಚ್ಚಿಟ್ಟು ಹೊರಗೆ ಹೋದ್ರ ಸಾಕ, ನಿನ್ನಂತ ನಾಯಿಗಳ ಜ್ವಾಲ ಸುರ್ಸ್ಕೊತ್ ನನ್ನ ಬೆನ್ನ ಹತ್ತಿರ್ತಾರೋ.
ದನ ಹತ್ತಾಕರಿ ನಮ್ಮ ಓಣಿ ಶಂಕರ್ ಮಾವ ಬರೇ ಬರೇ ಊರಾಗ ಇರ್ತಾನ ಮಾಡ್ತಾನ. ಅಲ್ರಿ, ಒಂದ್ ಎಮ್ಮೆಯಿಂದ ಒಂದು ಕ್ವಾನ್ ಬೇಕಂತ, ಇನ್ನು ಒಂದ್ ಎಮ್ಮೆಯಿಂದ ಮತ್ತೊಂದು ಕ್ವಾನ್ ಬೇಕಂತ, ಇನ್ನೊಂದು ಹೆಣ್ಣು ನಾಯಿಯಿಂದ ಒಂದು ಗಂಡು ನಾಯಿ ಬೇಕಂತ, ಇನ್ನು ನನ್ನ ತರಕ್ ಬಂದು ಹುಡುಗಿಯಿಂದ ನನ್ನಂತ ಹುಡುಗಿ ಜೊಲ್ ಸುರ್ಸಕ ಬೇಕ.
ಆ ಹೌದು, ಹುಡುಗಿಯಿಂದ ಜ್ವಾಲ ಸುರ್ಸಕ ಬಂದ್ರ ಜ್ವಾಲ ಹೊರಗೆ ಬರ್ದಂಗ ಹೊಲಿಗೆ ಹಾಕ್ತನ ಮಗನ, ಹುಷಾರಿರ.
ರೀ ಬಾಯಾರ, ನೀವು ನಮ್ಮ ಬಾಯಿಗೆ ಹೊಲಿಗೆ ಹಾಕ್ಬೇಕಾರ ನಿಮ್ಮ ಹತ್ತಕ್ಕೆಲ್ಲ ಐತ್ರಿ ಸೂಜಿ. ಆ ಸೂಜಿಗೆ ಬರ್ಬೇಕ್ರಿ ನನ್ನ ಹತ್ರ ಬಾಡಿಗೆ.
ಏ ನಿನ್ನಂತಕ್ ನಾನ್ ಯಾಕೆ ಬರ್ಬೇಕು? ನಾಗಪ್ಪನ ಅಂಗಡಿಗೆ ಹೋದ್ರ ಹತ್ತು ರೂಪಾಯಿ ಕೊಟ್ರೆ ಹತ್ತು ಸೂಜಿ ಕೊಡ್ತಾನ.
ರೀ ರೀ ಬಾಯಾರ, ನಾಗಪ್ಪನ ಕೊಡೋದ್ರ ಹತ್ತಕ್ಕೆ ಇಪ್ಪತ್ತು ಕೊಡ್ತಾನೆ, ಇಪ್ಪತ್ತಕ್ಕೆ ನಲ್ವತ್ತು ಕೊಡ್ತಾನ್ರಿ. ಯಾಕಂದ್ರ ಭಾಳ ದಿನದ ಮಾಲ ಸ್ಟಾಕ್ ಇಟ್ಟು ಎಲ್ಲ ಜಂಗ್ ಹತ್ತಾವ. ಹಗದಿ ಚೂ ಚೂಜಿದು ಬೇಕಾದ್ರ ನನ್ನ ಹತ್ತಕ್ಕೆ ಬಾ, ಹಗದಿ ಒಳ್ಳೆ ಚೂಪ್ ಅನ್ನೋದಾವ.
ಹಾ ಅಲ್ಲ, ನಿನ್ನಂತಕ ಸೂಜಿದಾವ ಅಂದ್ರ ಏನ್ ಸೂಜಿ ಮಾರವೇನ?
ಅಲ್ಲಿ ಹುಡುಗಿ ಡಬ್ನ ಮರವ. ಏ ಹುಚ್ಚಿ, ಕಣ್ಣಾಗರ ಕಾಂತತ್ತಲ್ಲ, ಕೈಯಾಗ ಕತ್ರಿ, ಕೊಳ್ಳಾಗ ಟೇಪ,
ಅಂದ್ರ ನೀನು
ಟೇಲರ್ ಟೇಲರ. ನಿಮ್ಮಂತ ಹುಡುಗ್ಯಾರ್ದ ಹಗಲಿದ್ರ ಹತ್ತಿ ಮಾಡಿ ಹೊಲಿದ್ ಕೊಡ್ತಾನ, ಹತ್ತಿದ್ದ ಮಾತ ಟಗಲ್ ಮಾಡತ್ತಾನ.
ಆ ಯವ್ವ,
ಅದ ಈ ಕಿಡಿಗಡೆ ಕೃಷ್ಣ ಟೇಲರ.
ಅಂದ್ರ ನಿಮ್ ಹೆಸರು?
ನನ್ನ ಹೆಸರ ಕೃಷ್ಣ ಅಂತ ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಗೌರಿ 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 ಅಂತ.
ಹಾ ಗೌರಿ, ನೀ ನನ್ನ ತೋಳಾಗ ಬಿದ್ರ ಹೊಕ್ಕಿ ನೀನು ಅವು ವಾರಿ.
ನೀ ಬಿದ್ರ ಹೊಕ್ಕೆ ಹವಾರಿ, ಈ ರಾಣಿಗೆ ತಿನ್ಸು ಕಿಟ್ಕ್ಯೂರಿ. ಮತ್ತ್ಯಾಕ ಮಾಡ್ತೀವ ರಾಜ? ಹೊಡಿ ಜಾಡಸ್
ನಿನ್ನ ಬಾರಿ ಕೆದರಲ್ಲ ನಾನು ಹೋರಿ, ನನ್ನ ಕೋಡು ಚುಚ್ಚಬಾರ ಚುಚ್ಚರ ಹರಿದಿತ್ತ ನಿನ್ನ ಸಿರಿ ಪಡಿಕೆ ಬಾರ ನನ್ನ ನಟ್ಟ ಮಯೂರಿ ಬಾ.
ಹೊಡಿ ಜಾಡಸ್.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಕಾಲೆತ್ ನೋಡುನು.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದು ಬುಕ್ಕ ದುಡದರ ಬದುಕ, ಹಿಡಿದು ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಗಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲೆ ಜೋರ. ಲಲ ಲಾಲ ಲಲ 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 ಲಾಲ ಲಲ ಲಲ ಲಾಲ.
ಆಯ್ತು ರಜಾ, ಹೋಗಿ ಬರ್ಲಾ? ಟಾಟಾ.
ಟಾಟಾ.